ಚುಟಕೆ ಮಾಡಿದ್ರೆ ಮೋದಿ ಸಾಹೇಬ್ ಏನ್ ಬೇಕೇನು ಮಾಡ್ಬಿಡ್ಬೋದು ನೋಡ್ರಿ ಸಾಲ ವರ್ಷದಲ್ಲಿ ಲಕ್ಷ ಕೋಟಿ ಸಾಲ ಮಾಡ್ಯಾರ ಈ ಚುಟಿಗೆ ಮಾಡಿದ್ರೆ ಮೋದಿ ಸಾಹೇಬ್ರ ಏನನ್ನ ಮಾಡಬಹುದು ಅದಕ್ಕೆ ನೋಡ್ರಿ ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಕ ರೂಪಾಯಿ ಮಾಡ್ಯಾರ ಇಪ್ಪತ್ತೇಳು ಸಾವಿರ ಬಂಗಾರ ಇರ್ತಕ್ಕಂಥದ್ದು ಎಪ್ಪತ್ತೇಳು ಸಾವಿರ ರೂಪಾಯಿ ಮಾಡಿದಾರೆ ಮೋದಿ ಸಾಹೇಬ್ರು ಚುಟಿಗೆ ಮಾಡಿದ್ರೆ ಏನಾದ್ನ ಮಾಡಬಹುದು ಇದು ಮಾಲಾ ವಿಷಯ ಮಾಡಕ್ಕಾಗಲ್ಲ ಅವ್ರ ಕೈಲೆ ಹೇಳ್ಬಿಡ್ರಿ ಮೋದಿ ಸಾಹೇಬ್ರ ಕೈಲಿ ಆಗಿಲ್ಲ ಕಾಂಗ್ರೆಸ್ ಆಟಗಾಲಿ ಒಪ್ಪ ಅಧಿಕಾರ ನಿಮ್ದೆ ಹತ್ತು ವರ್ಷ ನೀವು ಆಡಳಿತದಲ್ಲಿ ಇದ್ದೀರಿ ರಾಜ್ಯದಲ್ಲಿ ನೀವೇ ಇದ್ದೀರಿ ಎನ್ವೈರ್ಮೆಂಟ್ ಯಾರು ಕೊಡಬೇಕು ಮೋದಿ ಸಾಹೇಬ ಕೊಡಬೇಕು ಅದಕ್ಕೆ ಇದೇ ಸುಳ್ಳು ಹೇಳಿ ಹತ್ತು ವರ್ಷ ಹೋಗಿದೆ ಇಲ್ಲೇ ನೋಡಿ ರಿಸಲ್ಟ್ ಮೋದಿ ಸಾಹೇಬ್ರದ್ದು ರಿಸಲ್ಟ್ ಇಲ್ಲಿದೆ ಹತ್ತು ವರ್ಷದ ಅವಧಿಯಲ್ಲಿ ಮೋದಿ ಸಾಹೇಬ್ ರಿಸಲ್ಟ್ ಇಲ್ಲಿದೆ ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು ಮಾಧ್ಯಮದವರು ನೀವು ನಮಗೆ ಸಹಾಯ ಮಾಡಬೇಕು ಇದ್ರ ಬಗ್ಗೆ ಜಾಸ್ತಿ ಡಿಬೆಂಡ್ ಆದರೆ ದೇಶಕ್ಕೆ ಗುರುತಾಗೋದು ಎಷ್ಟು ಸಾಲ ಆಗಿದೆ ಅನ್ನೋದಕ್ಕೆ ಒಂದು ನಿಮಗೆ ಮನೆ ಕೂಡ ಮಾಡ್ಕೊಂಡು ಚೂಟಿಗೆ ಮಾಡಿದ್ರೆ ಮೋದಿ ಸಾಹೇಬ್ರ್ ಏನ್ ಬೇಕಿನ್ ಮಾಡ್ಬಿಡ್ಬೋದು ನೋಡ್ರಿ ಸಾಲ ಮಾಡ್ಯಾರ ಹಿಂಗೆ ಹತ್ತು ವರ್ಷದಲ್ಲಿ ನೂರ ಸಾಲ ಮಾಡ್ಯಾರ ಈ ತರ ಚುಟಿಕೆ ಮಾಡಿದ್ರೆ ಮೋದಿ ಸಾಹೇಬ್ರ ಏನನ್ನ ಮಾಡಬಹುದು ಅದಕ್ಕೆ ತೋರ್ದಿದೆ ನೋಡ್ರಿ ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಕ ರೂಪಾಯಿ ಮಾಡ್ಯಾರ ಇಪ್ಪತ್ತೇಳು ಸಾವಿರ ಬಂಗಾರ ಇರ್ತಕ್ಕಂಥದ್ದು ಎಪ್ಪತ್ತೇಳು ಸಾವಿರ ರೂಪಾಯಿ ಮಾಡಿದಾರ ಮೋದಿ ಸಾಹೇಬ್ರು ಚುಟಿಕೆ ಮಾಡಿದ್ರೆ ಏನನ್ನ ಮಾಡಬಹುದು ಇದು ಮಾದ ವಿಷಯ ಮಾಡೋಕ್ಕಾಗಲ್ಲ ಅವ್ರ ಕೈಲೇ ಹೇಳ್ಬಿಡ್ರಿ ಮೋದಿ ಸಾಹೇಬ್ರ ಕೈಲಿ ಆಗಿಲ್ಲ ಕಾಂಗ್ರೆಸ್ ಆಟಗಾಲಿ ಒಪ್ಕಾಡ್ ಅಧಿಕಾರ ನಿಮ್ದೆ ಹತ್ತು ವರ್ಷ ನೀವೇ ಆಡಳಿತದಲ್ಲಿದ್ದೀರಿ ರಾಜ್ಯದಲ್ಲಿ ನೀವೇ ಇದ್ದೀರಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಯಾರು ಕೊಡಬೇಕು ಮೋದಿ ತಾನೇ ಕೊಡಬೇಕು ಅದಕ್ಕೆ ಇದೇ ಸುಳ್ಳು ಹೇಳಿ ಹತ್ತು ವರ್ಷ ಹೋಗಿದೆ ನೋಡಿ ರಿಸಲ್ಟ್ ಮೋದಿ ಸಾಹೇಬ್ರದ್ದು ರಿಸಲ್ಟ್ ಇಲ್ಲಿದೆ ಹತ್ತು ವರ್ಷದ ಅವಧಿಯಲ್ಲಿ ಮೋದಿ ಸಾಹೇಬ್ ರಿಸಲ್ಟ್ ಇಲ್ಲಿದೆ ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು ಮಾಧ್ಯಮದವ್ರು ನೀವು ನಮಗೆ ಸಹಾಯ ಮಾಡಬೇಕು ಇದ್ರ ಬಗ್ಗೆ ಜಾಸ್ತಿ ಡಿಬೇಟ್ ಆದ್ರೆ ದೇಶಕ್ಕೆ ಗುರುತಾಗೋದು ಎಷ್ಟು ಸಾಲಾಗಿದೆ ಅನ್ನೋದಕ್ಕೆ ಒಂದು ನಿಮಗೆ ಮನೆ ಕೂಡ ಮಾಡಿಕೊಂಡು